ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಭಾರಿ ಕುತೂಹಲ ಕೆರಳಿಸಿದ್ದ ರಾಮದುರ್ಗ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಹತ್ತನೇ ಅವಧಿಗೆ ಒಂದು ಚುನಾವಣೆ ಘೋಷಣೆಯಾಗಿತ್ತು. ಈ ಒಂದು ಚುನಾವಣೆಯಲ್ಲಿ ಸಾಕಷ್ಟು ಒಂದು ತೆರೆಮರೆಯಲ್ಲಿ ಸಾಕಷ್ಟು ಹರಸಾಹಸ ನಡೆದಿದ್ದು, ಕೊನೆಗೂ ಇಂದು ಬಿ ಜೆ ಪಿ ಒಂದು ಪುರಸಭೆಯ ಅಧಿಕಾರವನ್ನು ಗದ್ದಿಗೆಯನ್ನು ಹಿಡಿದಿದೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ನಮ್ಮ ಜೆ ಬಿ ಎಂ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಹಳ ಒಂದು ಕುತೂಹಲವನ್ನು ಮೂಡಿಸಿತ್ತು. ಸಾಕಷ್ಟು ಗೊಂದಲಗಳು ಕೂಡ ನಿರ್ಮಾಣವಾಗಿದ್ದು, ಕೊನೆಗೆ ಇವತ್ತು ಬಿಜೆಪಿ ತನ್ನ ಪಾರುಪತ್ಯವನ್ನು ಸಾಧಿಸಿರುವಂಥದ್ದು. ಮತ್ತೊಮ್ಮೆ ಬಿಜೆಪಿ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಗದ್ದುಗೆಯನ್ನು ಏರಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಏನು ಕಸರತ್ತನ್ನು ನಡೆಸುವಂಥದ್ದು, ಸಾಕಷ್ಟು ಪ್ರಯತ್ನಗಳು ಕೂಡ ನಡೆದು, ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಮಾಜಿ ಶಾಸಕರಂತ ಮಹದೇವಪ್ಪ ಯಾದವಾಡ್ ಅವರಿದ್ದಾರೆ. ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಸಾಕಷ್ಟು ಕುತೂಹಲವನ್ನು ಕೆರಳಿಸಿತು, ಸಾಕಷ್ಟು ಊಹಾಪೋಹಗಳು ಬಂದಿದ್ದು, ವಿಪ್ಪನ್ನ ಮನೆಗೆ ಅಂಟಿಸಿ ಬಂದು ಹಿಂಗೆಲ್ಲ ಸಾಕಷ್ಟು ಕಸರತ್ತನ್ನು ನಡೆಸಿತ್ತು ಬಿಜೆಪಿ. ಕೊನೆಗೆ ತಮ್ಮ ಪ್ರಯತ್ನದಿಂದ ಸಾಕಾರ ಆಗಿರುವಂಥದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ರಾಮದುರ್ಗ ನಗರದ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ನಮ್ಮ ಅಧಿಕೃತ ಅಭ್ಯರ್ಥಿಗಳಾದ ಆಯ್ಕೆ ನೂತನ ಆಯ್ಕೆಯಾದಂಥ ಲಕ್ಷ್ಮೀ ಕಡ್ಕೊಳ್ಳೋರವರೇ ಹಾಗೂ ಉಪಾಧ್ಯಕ್ಷರಾದ ಸರಿತಾ ಪಾಟೀಲ್ ಅವರವರೇ, ಇವತ್ತು ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವರೇ, ಇನ್ನುಳಿದ ತುಪ್ಪದ ಬಸಣ್ಣವರವರೇ ಹಾಗೂ ರಾಜೀವ್ ಬೀಳಿಗೆ ಅವರವರೇ, ಶಂಕರಣ್ಣ ಮುರುಡಿ ಅವರವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಾರುತಿ ಕೊಪ್ಪದವರವರೇ, ಸಹೋದರ ಮಲ್ಲಣ್ಣ ಯಾದವಾಡ್ ಅವರವರೇ, ಎಲ್ಲ ಪುರಸಭೆ ಸದಸ್ಯರೇ, ಮೊದಲ ಮೊದಲ ನಮಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಸಲ್ತಕ್ಕಂಥ ಈ ವಿಜಯ ಅವ್ರಿಗೆ ಸಲ್ತಕ್ಕದ್ದು. ಯಾಕಂತಂದ್ರೆ ಸುಮಾರು ದಿವಸದಿಂದ ಸರ್ಕಾರ ಇವತ್ತು ಸರ್ಕಾರ ಬಂದು ಒಂದೂವರೆ ವರ್ಷದೊಳಗೆ ಕೆಟಗರಿ ಮಾಡಬೇಕಾಗಿತ್ತು. ಕೆಟಗರಿ ಮಾಡಲಿಲ್ಲ ಅಂದಂಥ ಸಂದರ್ಭದೊಳಗೆ ಒಂದೂವರೆ ವರ್ಷ ಲೇಟ್ ಆಯ್ತು. ಲೇಟ್ ಆದಂಥ ಸಂದರ್ಭದೊಳಗೆ ಇವತ್ತು ಸು ಲೇಟ್ ಆದರೂ ಪರವಾಗಿಲ್ಲ ಅಂದ್ರೆ ಕೋರ್ಟ್ ಡಿಕ್ರಿ ಡಿಕ್ಲೇರೇಷನ್ ಆದ ಮ್ಯಾಗ ಕೋರ್ಟಿಗೆ ಹೋದ್ರೆ ನಮ್ಮಲ್ಲಿ ಅವರು ಮೂರು ತಿಂಗಳು ಮತ್ತೆ ಮತ್ತೆ ಹೋತು. ಅಂಥ ಸಂದರ್ಭದೊಳಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಮಡಲಿಗೆ ಇದ್ದಂಥ ಹದಿನಾರು ಸೀಟ್ ಸದಸ್ಯರು ಚುನಾಯಿತ ಪ್ರತಿನಿಧಿ ಇದ್ದಂಥ ಸಂದರ್ಭದೊಳಗೆ ಕಾಂಗ್ರೆಸ್ನವರು ಇವತ್ತು ಭಾಳ ಹತಾಶರಾಗಿ ಇವತ್ತು ನಾವು ಹಸ್ತ ಆಪರೇಷನ್ ಹಸ್ತ ಮಾಡ್ತೀವಿ ಅಂತ ಏಕೇಸಿ ಟಿ ವಿ ಒಳಗೆ ಪೇಪರ್ದೊಳಗೆ ಬಂದಂಥ ಸಂದರ್ಭದೊಳಗೆ ಇವತ್ತು ನಮ್ಮೆಲ್ಲ ಹದಿನಾರು ಮಂದಿ ಮೆಂಬರ್ಗಳು ಇವತ್ತು ಬಂದು ಪಕ್ಷೇತರ ಒಬ್ಬರು ಹಿಡ್ಕೊಂಡು ಹದಿನೇಳು ಹದಿನೇಳು ಮಂದಿ ಬಂದು ಇವತ್ತು ಸಾಕಷ್ಟು ಪ್ರಾಮ ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತದಾನ ಮಾಡಿ ಅನ್ಅಪೋಸ್ ಮಾಡಿದ್ರು. ಇವತ್ತು ಇವತ್ತು ಶಾಸಕರು ಮೊನ್ನಿನ ದಿವಸ ಚುನಾವಣೆಯಲ್ಲಿ ಮುನ್ಸಿಪಾಲ್ಟಿ ಆಪರೇಷನ್ ಹಸ್ತಾಕತ್ತಂತ ಹೇಳಿದರು. ಅಂಥ ಸಂದರ್ಭ ಅವರ ಇವತ್ತು ಬೆಳಗ್ಗೆ ಪಲಾಯನ ಮಾಡ್ಯಾರ. ಇವತ್ತು ಇವತ್ತು ಅವರ ಪಲಾಯನ ಆಗ್ಯಾರ ಇವತ್ತು. ಅಂಥ ಸಂದರ್ಭದೊಳಗೆ ಇವತ್ತು ಎರಡೂ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಅನ್ನೋಪದ ಸಂದರ್ಭದೊಳಗೆ ಎಲ್ಲ ಸದಸ್ಯರಿಗೂ ಸರ್ವ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸಿ ಈ ಒಂದು ಮುಂದಿನ ಬರ್ತಕ್ಕಂಥ ಸುಮಾರು ಹತ್ತು ಹನ್ನೆರಡು ತಿಂಗಳದೊಳಗೆ ಬರ್ತಕ್ಕಂಥ ಡೆವಲಪ್ಮೆಂಟ್ ಮಾಡಲಿಕ್ಕೆ ಭಾಳ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು.
ಸರ್, ಈಗ ಐದು ಜನ ಪುರಸಭೆ ಸದಸ್ಯರು ನ ಅಂದರೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ, ಅವ್ರನ್ನ ಯಾವ ರೀತಿಯಾಗಿ ಸಂಪರ್ಕ ಮಾಡಿದ್ರಿ ಅಂತ?
ನಾನೇನು ಹೇಳಿಲ್ಲ, ಆದ್ರೆ ಎಲ್ಲೇ ಹೋಗಿದ್ರು ಕರ್ಕೊಂಬಂದ್ರು ಹೋಗಿ ಇಷ್ಟು ನಾವೇನು ಹೇಳಿದ್ದಿಲ್ಲ. ಏ
ಈಗ ಪಕ್ಷದ ಪರವಾಗಿ ಇದ್ದಾರಾ ಸರ್ ಅವರು?
ಪಕ್ಷದ ಪರವಾಗಿದ್ದಾರೆ, ಅದೇ ಪಕ್ಷದ ಪರವಾಗಿದ್ದಾರೆ, ಅದೇನು ಚಿಂತಿಲ್ಲ.
ಓಕೆ, ಹೇಳಿ
ಆ ದೃಷ್ಟಿಯಿಂದ ಹಿಡ್ಕೊಂಡು ಇವತ್ತು ಜಿಲ್ಲಾಧ್ಯಕ್ಷರು ಮೊನ್ನೆ ಬಂದ ವಿಪ್ ಜಾರಿ ಮಾಡಿ ಕ್ಯಾಶ್ ಹೋದಂಥ ಸಂದರ್ಭದೊಳಗೆ ಎಲ್ಲ ಬ ಕಾರ್ಯಕರ್ತರು ಮತ್ತು ಸ ಸರ್ವ ಸದಸ್ಯರು ಕೂಡ್ಕೊಂಡು ಇವತ್ತು ವಿಶ್ ವಿಶೇಷವಾಗಿ ರಾಮದುರ್ಗ ಪುರಸಭೆ ಭಾಳ ದಿವಸದಿಂದ ಎಲ್ಲ ಇವತ್ತು ಪಕ್ಷಾತೀತ ಮಾಡಿಕೆ ಇವು ಅಭಿವೃದ್ಧಿ ಮಾಡಲಿಕ್ಕೆ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಕಾಂಗ್ರೆಸ್ದವರು ಇವತ್ತು ಬೋಗಸ್ ಬಿಲ್ ತಗುವಂಥ ವಿಚಾರ ಇಟ್ಕೊಂಡಿದ್ರು. ಅಂಥ ಸಂದರ್ಭದೊಳಗೆ ಇವತ್ತು ಅದು ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ್ಕೊಂಡು ನಮ್ಮ ಸರ್ವ ಸದಸ್ಯರು ಕೂಡ್ಕೊಂಡು ಮುಂದಿನ ಡೆವಲಪ್ಮೆಂಟ್ ಪ್ರಾಮಾಣಿಕ ಪ್ರಯತ್ನ ಮಾಡಲಿ ಅಂತ ಹೇಳಿ ಆಶಿಸ್ತೇನೆ.
ಸರ್, ಇನ್ನೊಂದು ಏನಂದರೆ ಮಾಧ್ಯಮಗಳಲ್ಲಿ ಕೂಡ ವರದಿ ಬಂತು, ಬಣ ಬಣ ರಾಜಕಾರಣ ರಾ ಬಿ ಜೆ ಪಿಯಲ್ಲಿ ಇರೋದ್ರಿಂದನೇ ಈ ರೀತಿಯಾದಂಥ ಒಂದು ಪ್ರಕರಣ ಆಯಿತು, ಈ ರೀತಿಗೆ ಅವಕಾಶ ಕೊಡ್ತು,
ನೋಡಿರಿ, ಕಾಂಗ್ರೆಸ್ ತಗೂ ಬಣ ಐತಿ, ಬಿ ಜೆ ಪಿಗೂ ಬಣ ಐತಿ. ಅದನ್ನು ಜನರ ತೀರ್ಮಾನ ತಗೋ ತೊಗೊಂಡ್ರೆ ತಗೋ ತಗೋತಾರೆ. ಈಗ ಏನು ನಾವು ಒಕ್ಕಟ್ಟಾಗಿವಿ, ನಾವು ನಾವು ಒಕ್ಕಟ್ಟು, ನಮ್ದು ನಮ್ಮ ನಮ್ಮ ಬಣ ಒಕ್ಕಟ್ಟೈತಿ.
ಎಲ್ಲ ಒಗ್ಗಟ್ಟಾಗಿದ್ದೀರಿ. ಓಕೆ
ಯಾರು ಬರಲಿ ಸಕ್ಕರೆ ಬಿಡಲಿ, ನಾವು ಗಾಡಿ ಹೊಡ್ಯಾರ. ನಾವು
ಓಕೆ ನಿಮ್ಮ ಬಿ ಜೆ ಪಿ ಬಣ ಗಟ್ಟಿದೆಯಾ ಅಥವಾ ನಿಮ್ಮ ಬಣ ಗಟ್ಟಿದೆ ಅಂತ?
ನಮ್ಮ ಬಣ ಗಟ್ಟಿ ಐತಿ ತಾಲೂಕದೊಳಗೆ, ನಮ್ಮ ರಾಜ್ಯದೊಳಗೂ ನಮ್ಮ ಬಣ ಗಟ್ಟಿ ಐತಿ.
ಓಕೆ, ಇದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ ಅವರ ಮಾತು. ಏನಂತಂದರೆ ಇವತ್ತು ಜನರು ಕೂಡ ಬಿ ಜೆ ಪಿ ಪರ ಇದ್ದಾರೆ, ಅವರು ಕೂಡ ನಮಗೆ ಒಲವನ್ನು ತೋರಿಸಿದ್ದಾರೆ, ಮತ್ತೆ ನಾವು ನಮ್ಮ ಸದಸ್ಯರು ಕೂಡ ನಮ್ಮ ಜೊತೆಗಿದ್ದಾರೆ. ಹೀಗಾಗಿ ನಾವು ಪುರಸಭೆ ಗದ್ದುಗೆಯನ್ನು ಹಿಡಲಿಕ್ಕೆ ಅನುಕೂಲ ಆಯಿತು ಅಂತಕ್ಕಂಥ ಮಾತನ್ನ ಮಾಜಿ ಶಾಸಕ ಮಹದೇವಪ್ಪ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.